Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಭೂಸ್ವಾಮಿ ವರಹ ದೇವಾಲಯದ ವಿಶೇಷತೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ನಿಮ್ಮ ಮಾರ್ಪಳ್ಳಿಯ ಮಂಜುನಾಥ್. ಸ್ನೇಹಿತರೆ, ಮಂಡ್ಯ ಜಿಲ್ಲೆಯ KR ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿಯ ಕಲ್ಲಹಳ್ಳಿಯಲ್ಲಿರುವ ಶ್ರೀ ಭೂವರಹನಾಥ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅತ್ಯಂತ ಪ್ರಾಚೀನ ಹಾಗೂ ಕಾರಣಿಕ ಸ್ಥಳವಾಗಿ ಪ್ರಸಿದ್ಧಿಯನ್ನು ಪಡೆದಿದೆ. ಈ ದೇವಾಲಯ ಹೇಮಾವತಿ ನದಿಯ ದಂಡೆಯ ಮೇಲಿದೆ. ಮುಂದುಗಡೆ ಹೇಮಾವತಿ ನದಿ, ಅದರ ಮುಂದೆ ಇರುವಂತಹದ್ದೇ ಈ ಭೂದೇವಿ ಸಮೇತ ಲಕ್ಷ್ಮೀ ವರಹನಾಥ ಸ್ವಾಮಿಯ ದೇವಾಲಯದ ಸಾನ್ನಿಧ್ಯ. ಸ್ನೇಹಿತರೆ, ಈ ದೇವಾಲಯಕ್ಕೆ ಸುಮಾರು 2000 ವರ್ಷಗಳ ಪ್ರಾಚೀನ ಹಿನ್ನೆಲೆ ಇದೆ. ಇಲ್ಲಿರುವಂತಹ ಭೂದೇವಿ ಸಮೇತ ಲಕ್ಷ್ಮೀ ವರಹನಾಥ ಸ್ವಾಮಿಯನ್ನ ಮಹರ್ಷಿಗಳಲ್ಲಿ ಒಬ್ಬರಾದಂತಹ ಗೌತಮ ಋಷಿಗಳು ಇಲ್ಲಿದ್ದು ಅರ್ಚನೆ ಮಾಡ್ತಾ ಇದ್ರು ಅನ್ನುವಂತಹ ಐತಿಹ್ಯ ಇದೆ. ಸ್ನೇಹಿತರೆ, ದಶಾವತಾರದಲ್ಲಿ ಶ್ರೀಮನ್ನಾರಾಯಣ ತಾಳಿದಂತಹ ಮೂರನೆಯ ಅವತಾರವೇ ವರಹಸ್ವಾಮಿಯ ಅವತಾರ. ಈ ಅವತಾರದಲ್ಲಿ ಹಿರಣ್ಯಕಶ್ಯಪುವಿನ ಸಹೋದರ ಹಿರಣ್ಯಾಕ್ಷ ಬ್ರಹ್ಮದೇವರನ್ನ ಕುರಿತು ತಪಸ್ಸು ಮಾಡಿ ವರವನ್ನು ಪಡೆದಿರ್ತಾನೆ. ಹಿರಣ್ಯಾಕ್ಷನು ಸಜ್ಜನರಿಗೆ ಕಂಟಕಪ್ರಾಯನಾಗಿ ಈ ಭೂಮಿಯನ್ನೇ ವಿನಾಶಗೊಳಿಸಲು ಭೂಮಿಯನ್ನ ಸಮುದ್ರದ ಆಳಕ್ಕೆ ಕೊಂಡೊಯ್ತಾನೆ. ಆಗ ಭೂದೇವಿ ತನ್ನನ್ನು ರಕ್ಷಿಸಬೇಕು ಅಂತ ಹೇಳಿ ಶ್ರೀಮನ್ನಾರಾಯಣನನ್ನ ಪ್ರಾರ್ಥನೆ ಮಾಡ್ತಾಳೆ. ಆಗ ಶ್ರೀಮನ್ನಾರಾಯಣನು ವರಾಹ ರೂಪದಲ್ಲಿ ಅವತರಿಸಿ ಹಿರಣ್ಯಾಕ್ಷಸನನ್ನು ಸಂಹಾರ ಮಾಡಿ ಸಮುದ್ರದಲ್ಲಿ ಮುಳುಗುತ್ತಿದ್ದಂಥ ಭೂಮಿಯನ್ನು ಯಥಾಸ್ಥಾನದಲ್ಲಿ ತಂದಿಡ್ತಾನೆ. ಪುರಾಣದ ಪ್ರಕಾರ ಭೂದೇವಿಯು ವಿಷ್ಣುವಿನ ಪತ್ನಿ. ಇವಳನ್ನು ಲಕ್ಷ್ಮಿ ಅಂತಲೂ ಕರೆಯಲಾಗುತ್ತೆ. ಸಾಮಾನ್ಯವಾಗಿ ನಾವು ಯಾವುದೇ ವಿಷ್ಣುವಿನ ದೇವಾಲಯಕ್ಕೆ ಭೇಟಿ ನೀಡಿದಾಗ ವಿಷ್ಣುವಿನ ಅಕ್ಕಪಕ್ಕದಲ್ಲಿ ಶ್ರೀದೇವಿ ಮತ್ತು ಭೂದೇವಿ ಇರೋದನ್ನು ಕಾಣ್ತೇವೆ. ಆದರೆ ಸ್ನೇಹಿತರೆ, ಈಗ ನಾನು ನಿಮಗೆ ಒಂದು ದೃಶ್ಯವನ್ನು ತೋರಿಸ್ತಾ ಇದ್ದೇನಲ್ಲ, ಇದೇ ಕಲ್ಲಹಳ್ಳಿ. ಇಲ್ಲಿರುವಂತಹ ವರಹಸ್ವಾಮಿಯ ಭವ್ಯವಾದಂತಹ 15 ಅಡಿ ಎತ್ತರದ ಕೃಷ್ಣ ವರ್ಣದ ಸಾಲಿಗ್ರಾಮದ ಶಿಲೆಯಲ್ಲಿ ರೂಪಿತವಾದಂತಹ ವಿಗ್ರಹದಲ್ಲಿ ಈ ಸ್ವಾಮಿಯ ತೊಡೆಯ ಮೇಲೆ 3.5 ಅಡಿಯ ಎತ್ತರದ ಭೂದೇವಿಯನ್ನು ತನ್ನ ವಾಮತೊಡೆಯ ಮೇಲೆ ಕೂರಿಸಿಕೊಂಡಂತಹ ಸುಂದರ ಭವ್ಯ ರೂಪವನ್ನು ನಾವು ಈ ದೇವಾಲಯದಲ್ಲಿ ಕಾಣ್ತೇವೆ. ಇಲ್ಲಿನ ವರಹಸ್ವಾಮಿಯು ಚತುರ್ಭುಜಧಾರಿಯಾಗಿದ್ದಾನೆ. ಆತನ ಮೇಲಿನ ಎರಡು ಕೈಗಳಲ್ಲಿ ಶಂಖ ಮತ್ತು ಚಕ್ರವನ್ನು ಹಾಗೂ ಕೆಳಗಿನ ಎರಡು ಕೈಗಳಲ್ಲಿ ಒಂದು ಕೈಯನ್ನು ಎಡ ತೊಡೆಯ ಮೇಲೆ ಕುಳಿತಿರುವಂಥ ಭೂದೇವಿಯನ್ನು ಹಿಡಿದುಕೊಂಡಿದ್ದಾನೆ. ಇನ್ನೊಂದು ಕೈಯಲ್ಲಿ ಅಭಯವನ್ನು ನೀಡ್ತಾ ಇದ್ದಾನೆ. ಇಂತಹ ಅಮೋಘವಾದ ಭವ್ಯವೆನಿಸಿದಂತಹ ವಿಗ್ರಹ ಅತ್ಯಂತ ಮನೋಹರವಾಗಿ ಕಂಗೊಳಿಸ್ತಾ ಇದೆ. ಆ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ತೊಡೆಯ ಮೇಲೆ ಕುಳಿತಿರುವಂತಹ ಭೂದೇವಿಯು ಸಹ ತನ್ನ ಒಂದು ಕೈಯಲ್ಲಿ ಕಮಲವನ್ನು ಹಿಡಿದುಕೊಂಡಂತಹ ಸೌಂದರ್ಯದ ಸೌಮ್ಯ ಮೂರ್ತಿ ಇದಾಗಿದೆ. ಐತಿಹಾಸಿಕವಾಗಿ ಇಲ್ಲಿರುವ ಕ್ಷೇತ್ರದ ಬಗ್ಗೆ ಇರುವಂತಹ ಕತೆ ಅಂದರೆ, ಕ್ರಿಸ್ತ ಶಕ 1330ರಲ್ಲಿ ಹೊಯ್ಸಳ ದೊರೆ ಮೂರನೇ ವೀರಬಲ್ಲಾಳ ಒಮ್ಮೆ ಈ ಕಾಡಿನ ಸ್ಥಳದಲ್ಲಿ ಬೇಟೆಯಾಡುವಂತಹ ಸಂದರ್ಭದಲ್ಲಿ ಅವನ ಕಣ್ಣಿಗೆ ಒಂದು ಬೇಟೆ ನಾಯಿ ಒಂದು ಮೊಲವನ್ನು ಅಟ್ಟಿಸ್ಕೊಂಡು ಹೋಗ್ತಾ ಇರೋದನ್ನು ನೋಡ್ತಾನೆ. ಸ್ವಲ್ಪ ದೂರಕ್ಕೆ ಹೋದ ಮೇಲೆ ಒಂದು ಜಾಗದಲ್ಲಿ ಆ ಮೊಲವೇ ಬೇಟೆ ನಾಯಿಯನ್ನು ಬೆನ್ನಟ್ಟುವಂತಹ ವಿಚಿತ್ರವಾದಂತಹ ಶೌರ್ಯಯುಕ್ತ ಮಹಿಮೆ ಇರುವಂತಹ ಜಾಗವನ್ನು ರಾಜ ನೋಡ್ತಾನೆ. ಆಗ ರಾಜನಿಗೆ ಅನ್ಸತ್ತೆ, ಈ ಸ್ಥಳ ಮಹಿಮಾನ್ವಿತ ಸ್ಥಳ ಅಂತ ಹೇಳಿ ಆ ಸ್ಥಳದ ಭೂಮಿಯನ್ನು ಅಗೆಸಿದಾಗ ಅವನಿಗೆ ಗೌತಮ ಮಹರ್ಷಿಗಳು ಪೂಜಿಸುತ್ತಿದ್ದಂಥ ಪ್ರಳಯ ವರಹನಾಥ ಸ್ವಾಮಿಯ ದಿವ್ಯವಾದಂತಹ ವಿಗ್ರಹ ಕಂಡುಬರುತ್ತೆ. ಆಗ ರಾಜನು ಮಹಿಮಾನ್ವಿತವಾದಂತಹ ವರಹಸ್ವಾಮಿಯ ವಿಗ್ರಹಕ್ಕೆ ಭವ್ಯವಾದಂತಹ ದೇವಾಲಯವನ್ನು ಕಟ್ಟಿಸಿ ಆ ಸ್ವಾಮಿಗೆ ನಿರಂತರವಾಗಿ ನಿತ್ಯವೂ ಪೂಜೆ ಪುನಸ್ಕಾರಗಳು ನಡೆಯುವಂತೆ ಕ್ರಮ ಕೈಗೊಳ್ತಾನೆ. ಆದರೆ ತಮಗೆ ಗೊತ್ತಿದೆ ಇತಿಹಾಸ, ಹೊಯ್ಸಳರ ಕಾಲ ಮುಗಿದು ಹೋಯಿತು. ನಂತರ ಈ ರೀತಿ ವಿಜಯನಗರ, ಹೀಗೆ ನಮ್ಮ ದೇಶದಲ್ಲಿ ಅನೇಕ ರೀತಿಯ ರಾಜರ ಪರಿವರ್ತನೆಗಳಾಗ್ತಾ ಬರ್ತಾ ಈ ಸ್ಥಳ ಏನಾಯಿತು, ಜೀರ್ಣಾವಸ್ಥೆಗೆ ದೇವಾಲಯ ತಲುಪ್ತು, ಪಾಳು ಬಿತ್ತು. ಇತ್ತೀಚಿನ ಕಾಲದಲ್ಲಿ ಈ ಸ್ಥಳದ ನಿವಾಸಿಯಾದಂತಹ ಶ್ರೀ ವೆಂಕಟರಾಮಯ್ಯನವರು ಶ್ರೀ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಸ್ವಾಮಿ ಮಠ ಇವರನ್ನು ಸಂಪರ್ಕಿಸಿ ಈ ದೇವಾಲಯವನ್ನು ಪುನರುತ್ಥಾನಗೊಳಿಸಬೇಕು ಅಂತ ಹೇಳಿ ಈ ಕಾರ್ಯಕ್ಕೆ ಚಾಲನೆ ನೀಡುವಂತೆ ಮಾಡಿದ್ರು. ಈಗ ನೋಡಿ, ಈ ದೇವಾಲಯ ತಾವು ನೋಡ್ತಾ ಇದ್ದೀರಿ, ಹಳೆಯ ದೇವಸ್ಥಾನ. ಅದನ್ನು ಆ ಜಾಗದಲ್ಲಿ ಪುನರುತ್ಥಾನಗೊಳ್ತಾ ಇರುವಂತಹ ಹೊಸ ನವ ನಾವೀನ್ಯದ ದೇವಸ್ಥಾನ. ಇಲ್ಲಿರುವಂತಹ ಶ್ರೀ ಭೂದೇವಿ ಸಮೇತ ಇರುವಂತಹ ಲಕ್ಷ್ಮೀ ವರಹನಾಥ ಸ್ವಾಮಿ ದೇವಾಲಯ ಪ್ರಸಿದ್ಧಿಯಾಗಿರೋದೇ ಭೂಮಿಗೆ ಸಂಬಂಧಪಟ್ಟಂತೆ ಅನ್ನುವಂಥ ವಿಚಾರ ನಿಮಗೆ ಗೊತ್ತಿದೆ. ಭೂದೇವಿ ಅಂದರೆ ಭೂಮಿ, ಹಾಗೇನೆ ವರಹ ಸ್ವಾಮಿ ಅಂತಂದರೆ ಅವನು ಈ ಭೂಮಿಯನ್ನು ರಕ್ಷಣೆ ಮಾಡಿದವನು. ಹಾಗಾಗಿ ಈ ಭೂಮಿಯ ಮೇಲೆ ಯಾವುದೇ ಒಂದು ಕೆಲಸಗಳನ್ನು ಮಾಡಬೇಕಾದ್ರೆ ಈ ವರಹನಾಥನ ಒಂದು ಅನುಗ್ರಹ ಬೇಕು ಅನ್ನುವಂಥದ್ದು. ಆದ್ದರಿಂದ ಇಲ್ಲಿನ ನಂಬಿಕೆ ಅಂತಂದರೆ ಮನೆ ಕಟ್ಟೋದಾಗಲಿ ಅಥವಾ ಜಮೀನಿನ ವಿಚಾರ ಆಗಲಿ ಅಥವಾ ನಿವೇಶನ ತಗೊಳ್ಳೋದಾಗಲಿ ಯಾವುದೇ ಇದ್ರೂ ಈ ಸ್ವಾಮಿಗೆ ಅರ್ಚನೆ ಮಾಡಿಸ್ಕೊಂಡು ಆದರೆ ಸಾಕು, ಅವರ ಇಷ್ಟಾರ್ಥ ಅನ್ನುವಂಥದ್ದು ಯಾವುದೇ ವಿಘ್ನವಿಲ್ಲದೆ ನೆರವೇರುತ್ತೆ ಅನ್ನುವಂಥ ನಂಬಿಕೆ. ಹಾಗಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಮನೆಯನ್ನು ಕಟ್ಟಿಸೋರಾಗಲಿ, ನಿವೇಶನ ಕೊಳ್ಳೋರಾಗಲಿ ಅಥವಾ ಈ ಭೂಮಿಗೆ ಸಂಬಂಧಪಟ್ಟಂಥ ಯಾವುದೇ ವಿಚಾರ ಆಗಲಿ ಈ ದೇವಾಲಯಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡು ಅಂತ ಹೇಳಿ ಬೇಡ್ಕೊಳ್ತಾರೆ. ಸ್ನೇಹಿತರೆ, ಇಲ್ಲಿರುವಂಥ ಮಣ್ಣು ಇಟ್ಟಿಗೆ ಇದೆಯಲ್ಲ, ಅವೆಲ್ಲವೂ ಪವಿತ್ರವೇ. ಆ ಇಟ್ಟಿಗೆಗಳನ್ನು ದೇವಾಲಯದಲ್ಲಿ ತಗೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಪುರೋಹಿತರು ಸಹ ಅದಕ್ಕೆ ಪಾವಿತ್ರತೆಯನ್ನು ನೀಡಿ ಕಳಿಸ್ಕೊಡ್ತಾರೆ. ಆ ಇಟ್ಟಿಗೆಯನ್ನು ಮನೇಲಿ ತಗೊಂಬಂದು ಇಟ್ಕೊಂಡು ಅದಕ್ಕೆ ಪೂಜೆಯನ್ನು ಮಾಡ್ತಾಯಿದ್ರೆ ಬೇಗನೆ ಶೀಘ್ರವಾಗಿ ಮನೆ ಅನ್ನುವಂಥದ್ದು ಅವರಿಗೆ ಕಟ್ಟೋದಕ್ಕೆ ಶಕ್ತಿ ಬರುತ್ತೆ, ಒಂದು ರೀತಿಯ ಯೋಗ ಕೂಡ ಬರುತ್ತೆ. ಆಗ ಆ ಇಟ್ಟಿಗೆಯನ್ನು ಮನೆಯ ಮಾಡ್ತಾರಲ್ಲ, ನಿರ್ಮಾಣ ಮಾಡ್ತಾರಲ್ಲ, ಅದರಲ್ಲಿ ಆ ಇಟ್ಟಿಗೆಯನ್ನು ಇಡ್ತಾರೆ ಅನ್ನುವಂಥದ್ದು. ಈ ದೇವಾಲಯಕ್ಕೆ ಬರುವಂಥ ಕೆಲವು ಭಕ್ತರು ಈ ದೇವಾಲಯದಲ್ಲೇ ನೋಡಿ, ನಿಮಗೆ ಮುಂದೆ ತೋರಿಸ್ತೇನೆ, ಇಲ್ಲಿರುವಂಥ ಮಣ್ಣಲ್ಲೇ ಅಥವಾ ಅಲ್ಲೇ ಒಂದು ಸಣ್ಣ ಕಲ್ಲಿನ ಇದನ್ನು ಕಟ್ತಾರೆ, ಒಂದು ಮನೆ ರೀತಿಯಲ್ಲಿ ಕಟ್ದಂಗೆ ಒಂದರ ಮೇಲೆ ಒಂದು ಕಟ್ದಂಗೆ ಮಾಡ್ತಾರೆ. ಅಂದರೆ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಮನೆ ಕಟ್ಟುವಂಥ ಭಾಗ್ಯ ಉಂಟಾಗತ್ತೆ ಅನ್ನುವಂಥದ್ದು ಈ ಭಕ್ತರ ನಂಬಿಕೆ ಸ್ನೇಹಿತರೆ. ಅದನ್ನು ತಾವು ಇಲ್ಲಿ ಈ ದೃಶ್ಯದಲ್ಲಿ ನೋಡಬಹುದಾಗಿದೆ. ಇಲ್ಲಿನ ಮಣ್ಣಿಗೂ ಅಂಥ ವಿಶೇಷತೆ ಇದೆ, ಯಾಕೆಂದರೆ ಅಂಥ ಪಾವಿತ್ರತೆಯನ್ನು ಹೊಂದಿರುವಂತಹ ಜಾಗ ಇದು. ಸ್ನೇಹಿತರೆ, ಈ ದೇವಾಲಯ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ, ಆಮೇಲೆ ಸಂಜೆ 4 ಗಂಟೆಯಿಂದ 7 ಗಂಟೆಯವರೆಗೆ ತೆರೆದಿರುತ್ತೆ. ಭಾನುವಾರ ಅಂತೂ ಸಂಪೂರ್ಣವಾಗಿ ತೆಗೆದಿರುತ್ತೆ. ತಾವು ನೋಡಿ, ಭಕ್ತಾದಿಗಳು ಇಲ್ಲಿ ಬಂದುಬಿಟ್ಟು ಆ ಕಲ್ಲಿನಲ್ಲೇ ಮನೆ ರೀತಿ ಕಟ್ಟಿರುವಂಥದ್ದು, ಅಂದರೆ ಮನೆ ಕಟ್ಟುವಂತಹ ಯೋಗ ತಮಗೆ ಉಂಟಾಗತ್ತೆ ಅಂತ. ಸ್ನೇಹಿತರೆ, ಇನ್ನೊಂದು ಬಹಳ ವಿಶೇಷ ಅಂದರೆ ಇಲ್ಲಿ ರೇವತಿ ನಕ್ಷತ್ರ ಹಾಗೂ ಈ ಸ್ವಾಮಿಯ ಜಯಂತಿ ದಿವಸ 1008 ಕಲಶಾಭಿಷೇಕ ವಿಜೃಂಭಣೆಯಿಂದ ನಡೆಯುವಂತಹ ಕಾರ್ಯಕ್ರಮ ಇರುತ್ತೆ. ಈ ದೇವಾಲಯದ ಪಕ್ಕದಲ್ಲಿಯೇ ಇನ್ನೊಂದು ಇದೆ, ವೆಂಕಟೇಶ್ವರ ಸಹಿತ ಲಕ್ಷ್ಮೀ ಪದ್ಮಾವತಿ ದೇವರ ದೇವಾಲಯ ಇದೆ ಸ್ನೇಹಿತರೆ.
ಈಗ ನಾವು ಆ ದೇವಾಲಯಕ್ಕೆ ಹೋದರೆ, ಇಲ್ಲಿನ ದೇವಾಲಯಕ್ಕೆ ಹೋದರೆ ಇನ್ನೂ ಕಾಮಗಾರಿ ಅನ್ನುವಂಥದ್ದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇರುತ್ತೆ. ನಾವು ಅಲ್ಲಿಗೆ ಹೋದಾಗ ಇವತ್ತುವೇ ಅಂದರೆ ಈ ವರ್ಷಕ್ಕಿಂತ ಹೋದ ವರ್ಷ ಇಂಥ ಮುಂದುವರೆದಿದೆ. ಪ್ರತಿ ವರ್ಷ ವರ್ಷವೂ ಈ ದೇವಾಲಯದ ನಿರ್ಮಾಣ ಭಕ್ತರ ಸಹಾಯದಿಂದ, ಮಠದ ವತಿಯಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ ಅನ್ನುವಂಥದ್ದು ಬಹಳ ವಿಶೇಷ. ಆದ್ದರಿಂದ ಅದರಲ್ಲೂ ಕೆಳಗಡೆಯಿಂದ ಪೀಠವನ್ನು ಸೇರಿ ವರಹಸ್ವಾಮಿ 18 ಅಡಿ ಎತ್ತರ ಇದೆ ಅಂತಂದರೆ ಅದು ಎಷ್ಟು ಭವ್ಯವಾಗಿದೆ ಅನ್ನುವಂಥದ್ದು. ಹಾಗೆ ನೀವು ದೇವಾಲಯದ ಒಳಗೆ ಬಂದರೂ ಸಹ ಬೇರೆ ಕಡೆ ದೇವಸ್ಥಾನದಂತೆ ಇದು ಬಹಳ ಕುಗ್ಗ ಅಂದರೆ ಕಡಿಮೆ ಎತ್ತರದಲ್ಲಿಲ್ಲ, ಎತ್ತರವಾದಂತಹ ದೇವಾಲಯದ ಇದರೊಳಗೆ ಪ್ರಾಂಗಣದಲ್ಲಿ ಎತ್ತರವಾದಂತಹ ಕಲ್ಲಿನ ಕಂಬಗಳು ನಮ್ಮನ್ನು ಹೋದಾಗ ಒಂದು ರೀತಿಯ ದೊಡ್ಡ ಯಾವುದೋ ಒಂದು ಭವ್ಯವಾದಂತಹ ಜಾಗಕ್ಕೆ ಬಂದಿದ್ದೇವೆ ಅನ್ನುವಂತಹ ಅನುಭವವನ್ನು ಕೊಡುವಂಥದ್ದು. ಈಗ ತಾವು ನೋಡ್ತಾ ಇದ್ದರೆ ಆ ವರಹಸ್ವಾಮಿಯ ಮುಂದುಗಡೆ ಇರುವಂಥ ಆ ದೇವಾಲಯದ ವೆಂಕಟೇಶ್ವರ ಮತ್ತು ಲಕ್ಷ್ಮೀ ಪದ್ಮಾವತಿ. ಹಾಗೆ ಅಲ್ಲಿ ಹೊರಗಡೆಯ ಒಂದು ದೃಶ್ಯವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಕಲ್ಲುಗಳು ಅಂದರೆ ದೇವಾಲಯದ ನಿರ್ಮಾಣಕ್ಕೆ ಸಿದ್ಧವಾಗ್ತಾ ಇರುವಂತಹ ಕಲ್ಲುಗಳು. ಸ್ನೇಹಿತರೆ, ಈ ಪುಣ್ಯಕ್ಷೇತ್ರಕ್ಕೆ ನಮ್ಮ ಶಿವಮೊಗ್ಗದಿಂದ ಬರೋದಾದರೆ, ಅಲ್ಲಿಗೆ ಹೋಗೋದಾದರೆ 207 ಕಿಲೋಮೀಟರ್ ಇದೆ. ಬೆಂಗಳೂರಿನಿಂದ ಹೋಗೋದಾದರೆ 168 ಕಿಲೋಮೀಟರ್, ಮೈಸೂರಿನಿಂದ ಕೇವಲ 47 ಕಿಲೋಮೀಟರ್. ಕಲ್ಲಹಳ್ಳಿಯ ಈ ಕ್ಷೇತ್ರ ಇದೆಯಲ್ಲ, ಇದು ಪ್ರೇಕ್ಷಣೀಯ ಸ್ಥಳವೂ ಹೌದು, ಧಾರ್ಮಿಕ ಸ್ಥಳವೂ ಹೌದು.